ಏ ಹ್ಞೂ, ಲಗ್ನ ಆಗ್ಬಾರ್ದು ಮಾರಾಯ. ಲಗ್ನ ಆದ್ರ ಊರ್ ಮಂದಿ ಕಾಲ್ ನಾವ್ ಹಿಡಿಬೇಕ. ಮಠ ಸೇರಿದ್ರೆ ಊರ್ ಮಂದಿನ ನಮ್ಮ ಕಾಲನ್ನು ಹಿಡಿತಾರ. ಹೌದು ಮಾರಾಯ, ಓಸಿ ಆಡಿ 5 ಎಕರೆ ಹೊಲಾನ ಮಾರೀನಿ, ಇಸ್ಪೇಟ್ ಆಡಿ ಊರ್ ಮಂದಿ ತೋಟ ಮಾರೀನಿ. ಹಿಂಗಾಗಿ ಊರ್ ಸಲ ಒಂಬತ್ತು ಮಾಡ್ಕೊಂಡ ಇಲ್ಲಿಗೆ ಬಂದಿತ್ತು ಅವನು. ಈಗ ಏನ್ ಕ್ಯಾಮಿ ಹಾಕೊಂಡ್ ಏನ ತಿರ್ಗಾಡ್ಲಕತ್ತಲ್ಲ, ಕಂಡರೆಲ್ಲ ಕೈ ಮಾಡಿ ಕಾಲಿಗೆ ನಮಸ್ಕಾರ ಮಾಡುದೇನು, ಓದ್ ಉಣ್ಸುದೇನು. ಹೇ ಹೇ ಹೇ. ಹಿಂಗಾಗಿ ದೊಡ್ಡ ಡಿಮಾಂಡ್ ನಂದೀಗ ನಾಡ್ ಮ್ಯಾಗ. ಎಲ್ಲೆಲ್ಲಿ ಅವ್ರು ಬರ್ತಾರೋ ಏನು ಸುದ್ದಿ, ಮನಿಗ್ ಕರ್ಕೊಂಡ್ ಹೋಗೋದೇನು, ನಾನು ಪಾದ ನಮಸ್ಕಾರ ಮಾಡ್ದೇನು, ಪಾದ ತೊಳ್ದೇನು, ಪಾದ ತೊಳು ಕುಡಿದೇನು. ಹೇ ಹೇ. ದೊಡ್ಡ ಸ್ವಾಮಿಗಳು ಸ್ವಾಮಿಗಳನ್ನ ಈಗ ಅವ್ರು ಸುಳ್ಳೊಂದು ತಗಲೊಂದು ಬಂಡೊಂದು ಹೇಳಿಕಿಂದ ಹಂಗಾತ್ ಹಿಂಗಾತ್ ಹೇಳಿ ಅವ್ರ ಕಡೆ ಒಂದ್ 100 ರೂಪಾಯಿ ಇಸ್ಕೊಂಡ್ ಸಿಕ್ಕಾಪಟ್ಟಿ ಗಳಿಕೆ ಮಾಡಕತ್ತೀನಿ ಈಗ. ಮಣ್ಣ್ ನೋಡಿ ಮೇಡ್ಲಿಕ್ಕಲ್ಲ ಹೊಲ ಕರ್ಕೊಂಡ್ ಹೋಗಿದ. ನೀರ್ ಹೇಳ್ತೀನಪ್ಪ ತಂದ ಹೇಳ್ತೀನ. ಮತ್ತ ಏನ ಒಂದು ನಸೀಬ್ ಚಲೋಪ್ಪ ಹೇಳಿ, ನೀ ನೀರ್ ಬದುಕುಡ್ಲಕತ್ತಿ ನೋಡು, 3 ಫುಟ್ ಅಂತರ ಹಾರಕತ್ ನೀರ. ಮತ್ತ 50,000 ರೂಪಾಯಿ ಕೊಟ್ಟಪ್ಪ ಕೈಯಾಗ. ಮತ್ ಹಿಂಗಾಗಿ ಸಿಕ್ಕಾಪಟ್ಟಿ ರೊಕ್ಕ ಮಾಡೀನಿ. ಬ್ಯಾಂಕ್ನ್ಯಾಗ ರಗಡಿಟ್ಟನ, ಅಡ್ಗು ರಗಡ್ದಾವ. ಈಗ ಬೆಳ್ಳಿ ದುಡ್ಡು ತುಸು ಗೋಳೆ ಮಾಡೀನಿ. ಇವು ಎಷ್ಟು ನೋಡ್ಬೇಕು ಸ್ವಲ್ಪ. ಇವು ಯಾರ್ಯಾರ ಮತ್ತೆ ಏನು ಗಪ್ಪ ಆಯ್ತು. ಏನ್ ದುಡಿದಲ್ಲ, ದುಃಖ ಮುಡುದಲ್ಲ. ಹಿಂಗ್ ಹೋಗುದು. ಅವ್ರು ಏನೋ ಅಂತ ಕೇಳ್ತಾರ, ನಾವು ಏನಂತ ಹೇಳಿ ಬಂದ್ಬಿಡುದ. ಅವ್ರ ನಸೀಬ್ ಚಲೋ ಇದ್ರೆ ಆಯ್ತು, ಚಲೋ ಆಗಿರುತ್ತೆ, ಕೆಟ್ಟ ಆಗಿದ್ರೆ ಆಗಿರುತ್ತೆ. ಮತ್ತೆ ಯಾವ್ರಿಗೆ ಕೇಳ್ತಾನ ಅವ್ರಿಗೆ ಚಲೋ ಆಗಿರುತ್ತೆ. ಅದು ಇನ್ನು ಚಲೋ ಆಗಾಗ ಆಗಿರುತ್ತೆ. ಅದು ನಮ್ಮ ಹೆಸರು, ಏ ಸ್ವಾಮಿ ಚಲೋ ಮಾಡಿದ್ ಬರ್ತಾರ.
1, 2, 3, 4, 30, 50, 60, 70, 90.
ಹಾ, 100 ಬೆಳ್ಳಿ ನಾಣಿದಾವು. ಇವು ನಾನಾಗೆ ಕೊಡಕ್ ಹೋದ್ರು ಪತ್ತರ ಅಂಗಡಿಗೆ ಒಂದು 2-3 ಲಕ್ಷ ರೂಪಾಯಿ ಆಕತ್ತದ. ಇವೇನ್ ನಾ ಏನ್ ದುಡ್ದು ಗಳಿಸಿದಲ್ಲ ಏನಲ್ಲ, ಮಂದಿಗೆ ಟೆಪ್ಪಿಗೆ ಹಾಕಿ ಗಳಿಸಿದ್ವು ಇವು. ಇದ ಬರಬರಿ.
ಮಂದಿ ನಿಂಗೆ ತೆಗಿ ಹಾಕ್ಬೇಕ. ಈ ಮಂದಿ ಚಲೋ ಮಂದಿ ನಮಗನ ತೆಗಿ ಹಾಕಿ ಮಂದಿ ನಮಗತ್ತೆ.
ಹೆಂಗ್ ಮಾಡ್ಬೇಕು ಇವನು ಸ್ವಾಮಿನ? 100 ಬೆಳ್ಳಿ ದುಡ್ಡುದಾವು, ಬಡ್ದ ಕಸ್ಕೊಳ್ಳೇನು? ಬಡ್ದು ಕಸ್ಕೊಳ್ದಾದ್ರ ಮತ್ತು ಅವ್ನು ಓಡೋಗಿ ಯಾರ ಮುಂದೆ ಹೇಳ್ತಾನೋ?
ಅವನು ಎಲ್ಲ ಮಂದಿದ್ ಹಂಪ್ ಬರ್ತದ ನನ್ನ ಮಗ ಇವ. ಅವೇನ್ ನಿಯತ್ತಿನ ಸ್ವಾಮಿನೂ ಅಲ್ಲ, ಅವ ಮಾತಾಡ್ದೆ ಎಲ್ಲ ತಿಳಿತು ನನಗೀಗ. ಸುಮ್ ಜೀವ ಹೊಡೆದು ತೊಗೊಂಡ್ಬಿಡ್ಲೆ. ಏ ಬಾಡಪ್ಪ, ಜೀವ ಹೊಡೆದು ತಗೊಂಡ್ರ ನಾ ಜೈಲ್ನಾಗ ಹೋಗಿ ಬೀಳ್ದಾಕತ್ತೆ. ಇವ್ರು 100 ಬೆಳ್ಳಿ ದುಡ್ಡು ಅಲ್ಲ, 10,000 ಬೆಳ್ಳಿ ದುಡ್ಡು ಕೊಡ್ತಾನಂದ್ರು ನಾನು ಹೊರಗೆ ಅವ್ರು ಬಿಡುದಿಲ್ಲ. ಐಡಿಯಾ ಮಾಡ್ಬೇಕು, ಇದಕ್ಕೆ ಹೆಂಗೆ ಮಾಡ್ಬೇಕು? ಅವನ ಏನು ಕೈ ಹಚ್ಚಿರ್ಬಾರ್ದು, ಬಡ್ದಿರ್ಬಾರ್ದು, ಬೇದಿರ್ಬಾರ್ದು. ಆ 100 ಬೆಳ್ಳಿ ದುಡ್ಡು ನನಗೆ ಬಂದಿರ್ಬೇಕ. ಹೆಂಗೆ ಐಡಿಯಾ ಮಾಡ್ಬೇಕು? ಹಾ, ಬರೋಬ್ಬರಿ ಆತ, ಹಂಗ ಮಾಡ್ಬೇಕು. ಮುತ್ಯಾರ ನಮಸ್ಕಾರ ರೀ.
ಹರೇ ರಾಮ್ ಹರೇ ರಾಮ್ ಹರೇ ರಾಮ್. ನಮಸ್ಕಾರ ನಮಸ್ಕಾರ.
ನಮಸ್ಕಾರ ರೀ ಮುತ್ಯಾರ. ಯಾವ್ರಿ ಮುತ್ಯಾರ?
ನಮ್ದು ಹಿಮಾಲಯಪ್ಪ.
ಮತ್ತೆ ಕನ್ನಡ ಮಾತಾಡ್ತೀರಲ್ರಿ?
ಏ ನಾವ್ ಎಲ್ಲಾ ಕಡೆ ತಿರ್ಗಾಡ್ತೀವಪ್ಪ, ಹಿಂಗಾಗಿ ಎಲ್ಲಾ ಭಾಷೆ ಬರ್ತದೆ ನಮ್ಗ.
ಹಿಂಗ್ರಿ?
ಹಾ, ಮಹಾರಾಷ್ಟ್ರ, ಒರಿಸ್ಸಾ, ಆ ಕಡೆ ಪಶ್ಚಿಮ ಬಂಗಾಳ, ಎಲ್ಲಿ ಬೇಕಾದ್ರೆ ಹೊಕ್ಕೆ ನಾವು.
ಹಾ ಹಾ ರೀ.
ನಾವು ಸಂಚಾರಿ ಸ್ವಾಮಿಗಳು.
ಹಿಂಗ್ರಿ? ಈ ಕಡೆ ಎಲ್ಲಿ ಹೊಂಟಿದ್ರಿ ಮುತ್ಯಾರ?
ನಾವ್ ಹಿಂಗಪ್ಪ, ನಾವ್ ಯಾಕಡೆ ಮಾರಾಕತ್ಲ ಆ ಕಡೆ ಹೊಂಟೇವಂದ್ರ ಯಾರ್ ಕರಿತಾರಲ್ಲ ಅವ್ರ ಮನ್ಯಾಗ ಸ್ವಲ್ಪ ವಸ್ತಿ ಮಾಡುದು, ಮತ್ ಮುಂದ್ ಹೋಗುದು.
ಹಾ ಮುತ್ಯಾರ ಹಂಗಾರ ಭಾಳ ಚಲೋ ಆತ್ರಿ. ನಮ್ಮ ಮನ್ಯಾಗಟ್ಟು ನಿಮ್ಮ ಪವಿತ್ರ ಪಾದ ಹಾಕಿ ನಮ್ಮ ಜನ್ಮ ಪಾವನ ಮಾಡ್ರಿ.
ಏ ಇಲ್ಲ ಭಕ್ತ, ನಮ್ ಮುಂದ ಬಾಳ ದೂರ ಹೋಗ್ಬೇಕ, ನಾವ್ ಬಸವ ಕಲ್ಯಾಣ ಹೋಗ್ಬೇಕ.
ಯಪ್ಪ ಹಂಗ ಮಾಡ್ಬ್ಯಾಡ್ರಿ ಮುತ್ಯಾರ. ಒಟ್ಟ ಏನಿಲ್ರಿ, 10 ಮಿನಿಟ್ನ್ಯಾಗ ಹಿಂಗೆ ಹೋಯ್ಕಂದ ನಿಮ್ಮ ಪಾದ ತೊಳೆದಟ್ಟು ಮನ್ಯಾಗ ಹೊಡಿತೇವ್ರಿ, ನಿಮ್ಮ ಮಹಾಪ್ರಸಾದ ಮಾಡಿಸ್ತೇವು, ಪದ್ಧಸಿರಿ ಏನೈತಿ ಹಾದ್ಕಿಂದ ಹೋಗ್ಬಿಡಾತಿರತ್.
ಈಗ ನಿಮ್ಮಂತ 10 ಮಂದಿ ಕಾಲ್ ಹಿಡ್ಕೋದ್ರು ನಾ ಹೋಗಿಲ್ಲ ಅಲ್ಲಿ.
ಯಪ್ಪ ಹಂಗ ಮಾಡ್ಬ್ಯಾಡ್ರಿ ಮುತ್ಯಾರ. ಒಟ್ಟ ಒಂದ್ ಇಟ ಹಾಕಿ ಪಾದ ಹಾಕಿ ಹೋಗ್ಬಿಡ್ರಿ ಸಾಕು.
ಬ್ಯಾಡ್ ಭಕ್ತ, ನನ್ಗೆ ಹೋಲಕ ಬಾಳ ಟೈಮ್ ಆಕತಿ.
ಇಲ್ರಿ ಹಂಗ ಅನ್ಬ್ಯಾಡ್ರಿ ಮುತ್ಯಾರ, ಹಂಗ ಅನ್ಬ್ಯಾಡ್ರಿ. ಒಟ್ಟ ಒಂದ್ ಇಟ ಬರ್ರಿ.
ನಾ ಇವತ್ತ ಬಿಟ್ರು ನಾ 3 ದಿನಕ್ಕೆ ಹೋಗಿ ಬಿಡ್ತೀನ.
ಇಲ್ರಿ ಮುತ್ಯಾರ, ಒಟ್ಟ ನಿಮ್ಗೆ ಮತ್ತೆ ಹೆಂಗಾರ ಮಾಡ್ರಿ, ಒಂದಿಟ್ಟು ದೊಡ್ಡ ಮನಸ್ಸು ಮಾಡ್ರಿ, ಒಟ್ಟ ಬರ್ರಿ.
ಆತು ನೋಡಿ, ಬಾಳ ನೀನು ನಮ್ಮ ಸ್ವಾಮಿಗಳ ಮ್ಯಾಗ ಭಕ್ತಿ ಇದ್ದಂಗ ಅಂತಿ.
ಯಪ್ಪ ಭಾಳ ತಳದಿಂದ ಬಂದತ್ ಬರ್ರಿ. ಸ್ವಾಮಿಗಳು ಎಲ್ರಿ ಕಾಣ್ರಿ, ಮನ್ಯಾಗ ಹೋಗಿ ಊಟ ಮಾಡಿಸೋತಕ್ಕ ಸಮಾಧಾನ ಆಗುದಿಲ್ರಿ ನಮಗೆ.
ಏ ಅಂತವ್ರಂದ್ರ ನಾವು ಬಾಳ ಭಕ್ತಿ ಅವ್ರ ಮ್ಯಾಗ.
ಯಪ್ಪ ಬರ್ರಿ ಮುತ್ಯಾರ, ಹೋಗುನ್ ಬರ್ರಿ.
ನಡ್ರಿ ನಡ್ರಿ.
ನೋಡಿ ಮನ್ಯಾಗ ಒಟ್ಟ ನಮ್ಮ ಹುಡುಗೊಂದು ಅಡ್ಮುಟ ಐತ್ರಿ, ಒಟ್ಟ ಕಿರಿಕಿರಿ ಮಾಡ್ತಾನ್ರಿ, ಒಟ್ಟ ಸಜ್ಜ ಇಲ್ರಿ. ಹಂಗೆಲ್ಲ ಹೇಳ್ಕೆದು ಏನ್ ಮಾಡ್ತೀರೇನ್ರಿ?
ಏ ಎಲ್ಲ ಮಾಡ್ತೀವಿ.
ಯಪ್ಪ ಹಂಗಾರ ಭಾಳ ಪುಣ್ಯ ಆತ್ರಿ.
ಎಂತ ಕಷ್ಟ ಇರ್ಲಿ ನಿವಾರಣೆ ಮಾಡ್ತೀವಿ.
ಹಿಂಗ್ರಿ?
ಜಾಡಿ ಮೋಡಿ ಮಾಡಿದ್ರ ಅದ್ರೂ ನಿವಾರಣೆ ಮಾಡ್ತೀವಿ.
ಅದ ಎಂದಿರಿ ಏನ್ ಸಂಶಯ ಐತ್ರಿ ನನಗೆ? ಬರ್ರಿ ಮಿತ್ತಾರ, ಒಟ್ಟು ಪಾದ ಹಾಕಿದಿರಂದ್ರ ನೀವು ಒಟ್ಟು ಅದನ್ನ ಬಗೆಹರಿಸಿ ಹೋಗ್ಬಿಡಾತ್ರಿ.
ನಾವ್ ಏನು ಮಾಡಲ್ಲಪಿ.
ಹ್ಞೂ ರೀ.
ಅಲ್ಲಿ ದೇವರ ನಾಮಸ್ಮರಣೆ ಮಾಡಿ ಮನ್ಯಾಗ ಕಾಲ ಹಾಕಿದ್ರೆ ಎಲ್ಲಾ ಪಾಪ ಪರಿಹಾರ.
ಹಾಂ ಹಾಂ ರೀ. ಯಪ್ಪೋ ಭಾಳ ಚಲೋ ಆತ್ರಿ.
ಸರಿ ಹಂಗಾರ ಹೋಗೋಣ.
ಬರ್ರಿ ಮಿತ್ತಾರ, ಒಂದಿಟ ಇಲ್ಲೇ ಇರ್ರಿ, ಯಾಕಂದ್ರೆ ದೊಡ್ಡ ಸ್ವಾಮಿಗಳ್ರಿ.
ಹ್ಮ್
ಒಟ್ಟು ಫೋನ್ ಹಚ್ತೇನ್ರಿ, ನಮ್ಮ ತಮ್ಮ ಅದಾನ್ರಿ ಮನ್ಯಾಗ.
ಹ್ಮ್ ಹ್ಮ್
ಫೋನ್ ಹಚ್ಕೊಂಡ್ ಮನಿ ಪನಿ ಎಲ್ಲ ಸ್ವಚ್ಛ ಮಾಡತ್ ಹೇಳ್ತಾನ್ರಿ.
ಹಾ, ಸ್ವಲ್ಪ ವ್ಯವಸ್ಥೆ ಮಾಡ್ತೇವೆ ಜಲ್ದಿ.
ಎಲ್ಲ ಸ್ವಚ್ಛಗೆ ಒಟ್ಟು ತೊಳೆದು ಗಿಳ್ದ ಒರೆಸ್ಕೊಂಡು ಪದ್ಧತಿ ಅಡಿಗೆ ಪಡಿಗೆ ಎಲ್ಲ ಮಾಡಕ್ ಹೇಳ್ಬಿಡ್ತಾನ್ರಿ.
ಅಡ್ಗಿ ಪಡಿ ಒಂದ್ ಜಲ್ದಿ ಒಟ್ಟ ಹೋಗಂಗ್ ವ್ಯವಸ್ಥೆ ಮಾಡಿ ನನಗ.
ಒಟ್ಟ ಹಿಂಗ್ ಹೇಳಿದ್ರ ಹಿಂಗ ಅಡಿಗೆ ಮಾಡಿಬಿಡ್ತಾನ್ರಿ ನಮ್ಮ ತಮ್ಮರಿ. ಮನ್ಯಾಗ ಎಲ್ಲ ಐತ್ರಿ, ತುಪ್ಪ, ಬೆಣ್ಣೆ, ಹಾಲ, ಮಜ್ಜಿಗೆ, ಮೊಸರ ಎಲ್ಲ ಸ್ಟಾಕ್ ಐತ್ರಿ.
ಆಯ್ತು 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 ಆಯ್ತಪ್ಪ, ಆಯ್ತು ಆಯ್ತು.
ಒಂದಿಟ ಫೋನ್ ಹಚ್ಚಲ್ರಿ. ಇಲ್ಲೇ ನಿಂದ್ರಿ ಮಿತ್ತಾರ. ಹಾಂ ರೀ. ಹಾಂ.
ಹಲೋ, ಏನಿಲ್ಲ, ಈಗ ದೊಡ್ಡ ಸ್ವಾಮಿಗಳು ಬಂದಾರ, ಅವ್ರನ್ನಟು ಮನಿಗ್ ಕರ್ಕೊಂಡ್ ಬರ್ತಾನ. ಏ ಮುಂಜಾನೆ ಯಾರು ಬರ್ತಾನ ಕಪ್ಪನ ಎಲ್ಲ. ಆಗ ನೀ ಒಂದ್ ಕೆಲಸ ಮಾಡ, ಒಟ್ಟ ಮನಿ ಆಕಳ ಹಿಂಡಿ ತಂದು ಮನಿ ಸಾರ್ಸ, ಆಕಳ ಗೋಮೂತ್ರ ಹೊಡಿ ಎಲ್ಲ ಮನಿ ಎಲ್ಲ ಹೇಳ್ದಟ್ ಕೇಳು ಹೋ ಮರೇ. ಹಾ, ಪದ್ದ ಸರಿ ಅಡಿಗೆ ಮಾಡು, ಜಜ್ಕ ಕರ್ಗಡ್ಬ ಅಂತದ್ ಇಂಥದ್ ಏನ್ರ ಮಾಡ. ಹಾ, ಸದ್ದ 10 ಮಿನಿಟ್ನಾಗ ಬರ್ತೇವೆ ನೋಡ. ಹಾ ಬರ್ರಿ ಮತ್ತೆ ಹೋಗೋಣ.
ಆಯ್ತು ನಡಿ,
ಎಲ್ಲ ಮನ್ಯಾಗ ಎಲ್ಲ ಹೇಳಿನ್ರಿ, ಪದ್ದ ಸರಿ 10 ನಿಮಿಷ ವ್ಯವಸ್ಥೆ ಮಾಡ್ಬಿಟ್ಟಿದ್ದಾನ್ರಿ.
ಎಲ್ಲ ವ್ಯವಸ್ಥೆ ಮಾಡ್ಸಿಪ್ಪ.
ಏ ಅದ್ರ ಕಾಳಜಿನ ಬಿಡ್ರಿ ನೀವು. ಬರ್ರಿ, ಇದಾರಿ ಮನಿ ನಮ್ದ.
ಇದು ಇದು ಪತ್ರಸ ಇರ್ತೀರಣ್ಣ?
ಅದಕ್ಕ ರೀ ಮಿತ್ತಾರ ಒಂದ್ ಏನ್ರ ಬಿಲ್ಡಿಂಗ್ ಅದು ಮಾಡಂಗ ಮಾಡ್ತಾರ್ತಾಳ ನಿಮ್ ತಂದನ್ರಿ ನಾ.
ನಾ ಕಾಲ್ ಹಾಕಿ ಒಂದ್ ವರ್ಷದಾಗ ನೋಡಿ ನೀ ಬೇಕಾರ ನಿಮ್ ಮನಿ ಬಿಲ್ಡಿಂಗ್ ಏನ್ ಮ್ಯಾಗ.
ಹೌದ್ರಿ?
ಹಾ,
ಹ್ಞೂ, ಅದಕ್ಕ ರೀ ಮಿತ್ತಾರ ನೀವು ಸಿಕ್ಕಿದ್ದು ನನಗೆ
ಅವೆಲ್ಲ ಮ್ಯಾಗಿನ ಭಗವಂತನ ಆಟಪ್ಪ. ಅವ್ ಎಲ್ಲಿ ಕಳ್ತಾನ ಅಲ್ಲಿ ಹೋಗ್ಬೇಕು ನಾವು.
ಹೌದು ಹೌದ್ರಿ, ಅವನ ರೂಪದಾಗ ನೀವು ಬಂದಿರಿ ಮಿತ್ತಾರ. ಈಗ ನಡ್ರಿ ಮಿತ್ತಾರ, ಹೋಗ್ ಬರ್ರಿ ಬರ್ರಿ
ಬರ್ ಒಳಗ್ ನಡಿ. ಓಂ ನಮ ಶಿವಾಯ, ಓಂ ನಮ ಶಿವಾಯ.
ಮುತ್ಯಾರ. ಮನಿ ಇದಾರಿ ನಮ್ದು. ನೀವು ಒಟ್ಟ ನೀವು ಪಾದ ಹಾಕಿದ್ರ ಪಾವನ ಆಕತ್ತೆ ಅಂತಂದ್ರ ಅದಕ್ಕೆ ಹೇಳಿ ನಿಮ್ಮನ್ನ ಕರ್ಕೊಂಡ್ ಬಂದೇವ್ರಿ.
ನಾ ಎಲ್ಲಿ ಪಾದ ಹಾಕಿ ಎಲ್ಲಿ ಎಲ್ಲ ಪಾವನ ಆಗ್ಯಾವಪ್ಪ ನಮ್ಮ.
ಹೌದು ಅತ್ತಾರ್ರಿ, ನೀವು ಪಾದ ಹಿಡಿದ ಜಾಗ ಪಾವನ ಹೇಳತ್ರಿ. ಇದು ಮುತ್ಯಾರಿಗಟು ಮಹಾಪ್ರಸಾದ ಮಾಡೋನು.
ಏ ಏನು ಬೇಡ ಪಾಪ,
ಯಪ್ಪ ಮುತ್ಯಾರ ಹಂಗ ಅನ್ಬ್ಯಾಡ್ರಿ ನೀವು. ನಿಮಗೆ ಏನ್ ತಿತ್ತನೈತಿ ನೋಡ್ರಿ, ಪಂಚ ಪಕ್ವಾನ್ ಅಡಿಗೆ ರೆಡಿ ಐತ್ರಿ ಈಗ. ಒಟ್ಟ ಪದ್ಧತಿ ಊಟ ಮಾಡ್ರಿ. ಊಟ ಮಾಡ್ಕೊಂಡ್ ನಮಗಟ್ಟ ಇಬ್ಬರಿಗೆ ಅಣ್ಣ ತಮಗ ಆಶೀರ್ವಾದ ಮಾಡಿ ಮತ್ ನೀವು ಬಸವ ಕಲ್ಯಾಣಕ್ಕೆ ಹೋಗ್ಬಿಡ್ರಿ.
ನಮ್ಗೆ ಏನು ಬೇಡಪ್ಪ. ಒಂದ್ ಬಾಳೆಕಾಯಿ ಒಂದ್ ಗ್ಲಾಸ್ ನೀರ್ ಕೂಡ ಸಾಕು, ಕುಡಿದು ಹೋಗ್ಬಿಡ್ತೀನ.
ಬಾಳೆಕಾಯಿ ತಿನ್ನಾಕತ್ತೀರಿ, ಡಜನ್ ಗಟ್ಲೆ ಬಾಳೆಕಾಯಿ ಅದಾವ್ರಿ. ಸೀತಾಪಕಾಯಿ, ಬಾಳೆಕಾಯಿ, ಸೇಬು ಎಲ್ಲ ಅದಾವ್ರಿ. ಒಟ್ಟು ಹಣ್ಣು ಹಂಪಲ ಎಲ್ಲ ತಿನ್ರಿ, ಮೊದಲ ಮಹಾಪ್ರಸಾದ ಮಾಡ್ರಿ.
ಆಯ್ತಪ್ಪ, ಭಕ್ತರ ಮಾತ ಮೀರ್ಲಾಕ್ ಬರೋದಿಲ್ಲ.
ಹ್ಞೂ ರೀ ಮತ್ತಾರ.
ಸ್ವಲ್ಪ ಎಡಿ ಕೈ ಊರಿಗೆ ಹೋಗೋಣತ್.
ಹಾ ಹಾ ರೀ.
ಇವ್ ಏನು ಹಾಕ್ತಿರ್ಬೇಕಪ್ಪ ಸ್ವಾಮಿಗೆ? ನಮಗ ತಿಲ್ಲಾಕ ತಂಗುಡ್ ರೊಟ್ಟಿ ಇಲ್ಲ, ಈ ಸ್ವಾಮಿಗೆ ಪಂಚ ಪಕ್ವಾನ್ ಅಡಿಗೆ ಮಾಡಿ ಹಾಕ್ತಾನತ್ತ. ಐತಿ ನಡಿ, ಮಾಡಿ ಹಾಕ್ಲಾರಕ್ಕ ಇಬ್ರು ಹೆಂಡತಿಗಳು ಹೋಗ್ಯಾರ ಅವ್ರ. ದುಡ್ದು ಹಾಕಿದ್ರ ಹ್ಯಾಂಡ್ರ ನಿಂದಿರ್ತಾರಪ್ಪ, ದುಡ್ದು ಹಾಕ್ಲಾರ್ದಕ್ಕ ಅವನ ಹೆಂಡತಿನ ಹೋಗ್ಯಾಳ, ನಾನು ಹೆಂಡತಿನ ಹೋಗ್ಯಾಳ. ಈ ಸ್ವಾಮಿನ ತಂದು ಕುಂದ್ರಸ ನಿಮ್ಗೇನು ಮನಿಗೇನು ಹಾಕು ನಾನು ಏ ಮಗ ಬಾಯಿಗೆ.
有人。
ಏನಾತ್ವ?
ಈ ಸ್ವಾಮಿಗೆ ಏನ್ ಹಾಕೋದ?
ಒಟ್ಟ ಈಗ ನಿನ್ನೆ ಹೋಟೆಲ್ ತಂದಿದ್ದೀವಲ್ಲ, ಆ ಉಳ್ದತ್ನ
ಏ ಅಲ್ಲಿ ಮಗ್ಗಲ್ಕಿನ ಕರಿಬೇಕು ಬಂದ್ ಕಿಶನ್ ತಿಂದ್ ಹೋಗಿತ್ತು ಒಟ್ಟು.
ಅಬ್ಬೆ ಕೊಟ್ಟು ತಿಂದು ಹೋಗಿತ್ತೇನ?
ತಿಂದ್ ಹೋಗೈತೆ ಅದ. ನಾನ ಚೇಂಜ್ ಮಾಡಿ ಉಪವಾಸ ಬಿದ್ದನ.
ಹಾಂ, ಹಿಂಗೆ ಒಂದು ಕೆಲಸ ಮಾಡಿ.
ಮತ್ತೆ ಏನ್ ಮಾಡ್ಲೆ?
ಶ್ರಾವಣದಾಗ ಇವರು ಕಾಯಂ ದಿನ ಚಸ್ಕನ ಮಾಡ್ತಾರ.
ಯಾರು?
ಇಲ್ಲಿ ನಮ್ಮ ಮನೆ ಮಗ್ಗಲ್ದಾಗ
ಹಾ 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 ಹಾ
ಮುದ್ಕಪ್ಪ, ಮೇಲಿ ಮುದ್ಕಪ್ಪ ಅವರು ಶ್ರಾವಣದಾಗ ಕಂಪಲ್ಸರಿ ಚಸ್ಕ ಮಾಡ್ತಾರೋ.
ಹಾ.
ಅವಂದಿಟ್ಟ ಹಾಕಿಸ್ಕೊಂಬ ಹೋಗ, ನೀಡಿಸ್ಕೊಂಬ ಹೋಗೊಂದಿಟ್ಟ.
ಏ ಮರ, ಅಲ್ಲಿ ಬೇಡ್ಕೊಳಕ್ ಹೋಗನ್ ಚಪ್ಪಲಿ ಹೊಡೆದ್ ಗಿಡದಾರ ಅವ್ರ. ಐತಿ ಮೊದಲ ಇದ ಬೇಡ್ಕೊಳ್ಳೋದು ಏನು ಇವನ್ ಸಂಬಂಧ ನಾವ್ ಬೇಡ್ಕೊಂತೀವಿ.
ನಿನ್ನ ಹೆಸರು ಅವ್ರಿಗೆ ಯಾಕೆ ಕೇಳಾಕ್ ಹೋಕ್ಕಿ? ನಾವೇ ಇಬ್ರು ತಿತ್ತೇವತ್ ಹೇಳಿ ಇಸ್ಕೊಂಬ ಹೋಗ. ಮತ್ತೆ ದಿನ ಆಯ್ತಲ್ಲ ನಮ್ಮದು ನೀಡಿಸ್ಕೊಂಬ ಅಂತ ತಿನ್ನೋದ. ಮತ್ತೆ ಅವ್ರು ಲೌಡ್ಯಾರ ಜಗಳಾಡಿ ಹೋಗ್ಯಾರು.
ಏ ಕೊಡ್ತಾರಿಲ್ಲ ನೋಡತನ.
ಕೊಡ್ತಾರ ಹೋಗ, ಹಂಗೇನಿಲ್ಲ ಅವ್ರ. ಎದ್ದರ ಹೋಗು ಮರ, ನೀನು ಇಲ್ಲೇ ಮಠ ಮುಸುತ್ತಿಲ್ಲ. ಇವರು ಹಿಮಾಲಯದಿಂದ ಬಂದಾರ, ದೊಡ್ಡ ಸ್ವಾಮಿಗಳು ಇವ್ರ.
ಏ ಹೌದು ಬಿಡಣ, ಅದು ದೊಡ್ಡ ಸ್ವಾಮಿ ಐತಿ, ಮತ್ ಗಡ್ಡನ ಇಲ್ಲ ಇವ್ರಿಗೆ.
ಏ ಗಡ್ಡ ಇರುದಿಲ್ಲ ಇವ್ರಿಗೆ, ಮೀಸಟ್ಟ ತಲೆಯಾಗದಾವಲ್ಲ. ಏ ಮರೆ ಹಾಂಟು ಸಾಬ್ರಿ ಹೇಳ್ಬೇಡ, ಸ್ವಾಮಿಗಳು ಊಟ ಮಾಡಿಸ್ಕೊಂಡು ಹೋಗಿ ತೊಗೊಂಬ ಹೋಗ. ಹೋಗ್ರ ಹೋಗಿ ನೀನು.
ತಲೆ
ಹ್ಞೂ ಹೋಗಿ ಪಟ್ನ ಹೋಗ.
ಕುಂದ್ರ ಮತ್ತಲ್ಲೇ.
ಹ್ಞೂ ಹ್ಞೂ
ಯಾರದ್ರಪ್ಪ ಮನ್ಯಾಗ?
ಯಾರು? ಏನಪ್ಪ?
ಏನಿಲ್ಲಪ್ಪ, ಒಟ್ಟು ಚಸ್ಕ ಪಸ್ಕ ಮಾಡ್ಯಾರ ಅಂತೇಳಿ ಬಂದಿದ್ನೆ.
ಎಲ್ಲಾ ಸುಳಿ ಮಕ್ಕಳ್ರಿ, ನಮ್ಮ ಮನ್ಯಾಗ ಚಜ್ಕಾ ಜಿಜ್ಕಾ ಮಾಡ್ರಿ ನಾದ್ಗಿತ್ ಹತ್ತತ್ತೆ ನಿಮಗ ಬಂದ ಬಿಡ್ತಾರ್ಲೆ.
ಏ ಇಲ್ಲಪ್ಪ, ಇನ್ನೊಮ್ಮೆ ಬರುದಿಲ್ಲ, ಇವತ್ತೊಂದ್ ದಿನ ಕೊಡ.
ಬಿಡ್ಕೊಂತಿನಾರ ಯಾರು ಸುಳಿ ಮಕ್ಳು?
ಏನ್ ಬೆಳ್ಳಿ ಬಂಗಾರ ಕೊಟ್ಟಾಗ ಮಾಡ್ತಾರ, ಅದ ಒಂದ್ ಹಿಡಿ ಚಸ್ಕಲ. ಯಾವ್ದ ಸ್ವಾಮಿ ಬಂದಿರ್ಲಿಕ್ಕೆ ಇವನ ಮನಿಗೆ ನಾ ಯಾಕೆ ಬರ್ತೀನಿ? ಇದ್ ನಮ್ಮ ಅಣ್ಣ ಹೇಳಿದ್ರೆ ಕೇಳತೇನೆ, ಆ ಕ್ಯಾಟ್ ಜುಟ್ಟಲ್ ಸ್ವಾಮಿ ನಮ್ ತಂದ್ ಬಿಟ್ಟೈತಿ. ಇದ್ ನಮ್ಗೆ ತಿರ್ಲಾಕ್ ಕೂಡಿಲ್ಲ, ಇದ್ ಬೇಡ್ಕೊಳಕ್ ಹಚ್ಚಾನ ಮುಂಜಾನೆ. ತಗೊಂಬಾರಪ್ಪ, ಬಂದಿಲ್ಲ.
ತಾನ್ ನಿಂದ್ರ ಮರ, ಎಟ್ ಅವಸರ ಮಾಡಾತಿ? ತಗೋರ್ಪ.
ಏ ಮನಗಂಡ ಮಾಡ್ಯಾರಪ್ಪ. ನಾನು ಒಂದು ಮೂರ್ನಾಲ್ಕು ದಿನ ಕೂಳ ತಿಂದಿಲ್ಲ, ಕಡುಬು ತಿಂದು ಒಣ ಅನ್ನ ಕೊಟ್ರ ನಡೀತೈತೆ ಸ್ವಾಮಿಗೆ. ಅವ್ರದ್ದು ಅದಕ್ಕೆ ಕಡೆ ಹೊಸ ಹೊಸ ಹೋಗಿ.
ತಗ್ರಿ. ಹಾಂ, ಮತ್ತೆ ಎಟ್ ಲೇಟ್ ಮಾಡಿದಿ?
ಏ ಮರ, ತುಪ್ಪ ಹುಡ್ಕ್ಯಾಡತ್ತಿದ್ನಳ.
ತುಪ್ಪ ಸಿಗೋಲಾಗಿತ್ತೆ ಏನ?
ಆ ತುಪ್ಪ ಸಿಗೋಲ್ದಾಗಿತ್ತ. ಅದು 5 ಲೀಟರ್ can ಇಲ್ಲ, ಅದು 1 ಲೀಟರ್ can ಇಲ್ಲ.
ಏ ಮಾನ್ಯ ಅದು ಬೆಕ್ಕ ಕುಡ್ಲಾಕ ಬಂದಿತ್ತು, 5 ಲೀಟ್ರ್ can ಸಂದಕದಾಗ ಹಾಕಿಟ್ರಲ್ಲ ಅದನ್ನ.
ಏ ನನಗೇನು ಕೂಣ ಅದ ಹುಡುಕಿ ಹುಡುಕಿ ಅದನ್ನ ತಗೊಂಬನ್ನಿ.
ಈ ಚಸ್ಕ ತುಪ್ಪದಾಗ ಮಾಡಿ ಏನಿಲ್ಲ ಇದನ್ನ?
ಏ ಒಟ್ಟು ಕಲಿಸಿನ ಅದ್ರಾಗ.
ತುಪ್ಪದಾಗ ಮಾಡ್ಯಾ?
ಏ ತುಪ್ಪದಾಗ ಐತಿ ಒಟ್ಟು.
ಮತ್ತಾರ ಅಗ್ದಿದಿನ ಚಸ್ಕ ತುಪ್ಪದಾಗ ಮಾಡ್ಯಾನ್ರಿ. ನಮ್ಮ ಮನ್ಯಾಗ ತುಪ್ಪಕ್ಕದ ಏನು ಕೊರತೆನೇ ಇಲ್ರಿ.
ಹೇ, ಸಾಧು ಸಂತರ ಮ್ಯಾಗ ಬಾಳ ಭಕ್ತಿಪ್ಪ ನೀವು ಅಣ್ಣ ತಮ್ಮ ಇಬ್ರು.
ಇವತ್ತಿಂದ ಅಲ್ರಿ ಇದು, ಪೂರಾ ಪುರಾತನ ಕಾಲದಾಗ ಹಿಡ್ಕೊಂಡ ನಮ್ಮ ಅಜ್ಜ ಮುತ್ತಾರ ಕಾಲ ಹಿಡ್ಕೊಂಡ್ರಿ. ಒಟ್ಟು ಸಾಧು ಸಂತರು ವೇಗಿಗಳು ಜ್ಞಾನಿಗಳು ನಮ್ಮ ಮನ್ಯಾಗ ಪಾದ ಹಾಕ್ಬೇಕು ಅನ್ನೋದು ಒಂದು ಭಾರಿ ಕಾಲ ನಾವ್ ಹಿಂಗ ಬಂದೇವ್ರಿ.
ದೇವ್ರ ನಿಮ್ಗ ಹಿಂಗ ಇಲ್ಲಪ್ಪ ಯಾವತ್ತು.
ಹಾ ಮುತ್ಯಾರ ಪ್ರಸಾದ ಮಾಡ್ರಿ.
ಪ್ರಸಾದ ಮಾಡೋಣ್ರೆ.
ಹಾ.
ಭಾರಿ ಮಾಡ್ರಿಪ್ಪ.
ಭಕ್ತ.
ಹಾ ಮುತ್ಯಾರ ನೀರ್ ತಗೋರಿ.
ನಿಂತವ.
ಹಾ, ನೀರ್ ತಗೋರಿ ಮುತ್ಯಾರ. ಹಾ.
ಸಾಕಾಗ್ರಿ ಸ್ವಾಮಿ, ಈ ಸಿಗ್ಬಿದ್ದಿತ್ರಿ ಗಂಟಲ್ದಾಗ.
ಹಾ ಮುತ್ಯಾರ, ಇದನ್ನ ತಾಟ ಇಲ್ಲಿ ಇಟ್ಕೊಂಡ
ಆಹಾ.
ಹಾ,
ಆ ಬೆಳ್ಳಿ ದುಡ್ಡು ತುಂಬ ಮುತ್ಯಾರ್ಗ ಒಂದ್ ದುಡ್ಡು ಕೊಂಡು ಆ 100 ದುಡ್ಡು ಕಟ್ಟಿಟ್ಟೆವಲ್ಲ ಬೆಳ್ಳಿವು.
ಬೆಳಿ ದುಡ್ಡ ಎಲ್ಲಿದ್ ಮರ? ಬೆಳಿ ದುಡ್ಡು ಎಲ್ಲಿದ?
ಏ 100 ಬೆಳ್ಳಿ ದುಡ್ಡುದಾವ.
ಎಲ್ಲಿಟ್ಟಿಯ?
ಏನ್ ಬಾದಿಲ್ಲ ನೀ? ಆ ಕೆಂಪ್ ಅರ್ಬ್ಯಾಗ 100 ದುಡ್ಡು ಬೆಳ್ಳಿ ದುಡ್ಡು ಕಟ್ಟಿಕೊಂಡ ಅಲ್ಲಿ ಒಳಗ್ ಜಗಲಿ ಮೇಲೆ ಮಾನೈತ್ಲ, ಆ ಸಂದಕದ ಬಡ್ಡ್ಯಾಗ ಇಟ್ಟಿನ್ಲ.
ಏ ನನಗ್ ಗೊತ್ತಿಲ್ಪ ಅವ.
ಗೊತ್ತಿಲ್ಲ?
ಏ ನನಗೆ ಕೊಣವ ನೋಡೇ ಇಲ್ಲ ಅವ.
ಯಪ್ಪ, ಆ ಬೆಳ್ಳಿ ದುಡ್ಡ ಪುಡ ತಗೊಂಡ್ ಏನ್ ಮಾಡ್ಯಾರು? ನನ್ಗೆ ಹೋಗ್ಬಿಡ್ರಿ ಹೊಕ್ಕಿನ.
ಏ ಹಂಗಲ್ರಿ ಮತ್ತಾರ, ನಾವು ಯಾವಾಗ ನಡ್ಕೊಂಡಾದ್ರು ಸಾಧು ಸಂತರಿಗೆ ಏನ್ ಮುಟ್ಸ್ಬೇಕು ಮುಟ್ಸಬೇಕ್ರಿ. ಮುಟ್ಟಸರಿಗೆ ನಮಗ ಮನಿ ಮಾ ಪಾಪ ಐತ್ರಿ.
ಏ ನೋಡ್ಪ, ನನಗೆ ಏನ ದಕ್ಷಿಣ ಪಕ್ಷಣ ಏನು ಬೇಡ.
ಯಪ್ಪ ಮತ್ತೆ ನಿಮ್ ಕೈ ಮುಗಿದ್ರು ಒಟ್ಟ ಒಂದ್ 5 ನಿಮಿಷ ಸುಮ್ ಕುಂದ್ರಿ ನೀವು.
ನನಗೆ ಕಮ್ಮಗ ಊಟ ಮಾಡ್ಸಿರಿ ಸಾಕು ನನ್ಗೆ, ಹೊಕ್ಕನ.
ಯಪ್ಪ ಹಂಗ ಬ್ಯಾಡ್ರಿ, ನಿಮ್ ಕಾಲ್ ಬರ್ತೇನ್ರಿ, ಒಟ್ಟ ಒಂದ್ 10 ಮಿನಿಟ್ ಕುಂದ್ರಿ ನೀವು.
ದಕ್ಷಿಣ ಬ್ಯಾಡಪ್ಪ ನಮ್ಗೆ.
ಯಪ್ಪ ಸುಮ್ ಕುಂದ್ರಿ ಮತ್ತೆ ಕುಂದ್ರಿ. ನೀ ಏನ್ ಬಾದಿದ್ದಿಲ್ಲ ನೀ? ಅವ್ ತುಂಬಾ ಹೋಗತ್ರ ಪಾಟ್ನ.
ಏ ಮರ, ಎಲ್ಲಿ ಬೆಳಿ ದುಡ್ಡು ನನಗ್ ಗೊತ್ತಾ ಇಲ್ಲದ? ನಾನ್ ನೋಡಿಲ್ಪ ಕುರ್ನ.
ಏ ನೋಡ್ರಿಪ್ಪ, ಆ ದಕ್ಷಿಣ ಸಲಗೆ ಯಾಕೆ ಜಗಳ ಆಡ್ತೀರಿ ಸುಮ್ಮನೆ ನೀವು ಅಣ್ಣ ತಮ್ಮ?
ಯಪ್ಪೋ ಮುತ್ಯಾರ ಸುಮ್ಮರ ಕುಂದ್ರಿ ನೀವು.
ಬ್ಯಾಡ.
ಮುತ್ಯಾರ ದಗದ್ ಬ್ಯಾರೆ ನಡ್ದತ್ರಿ ಇದ, ನನಗ ಈಗ ತಿಳಿಯ ದಗದ್ ಬ್ಯಾರೆ ನಡ್ದ, ಸುಮ್ ಕುಂದ್ರಿ ನೀವು. ಆತುರ್ನ ಬೆಳ್ಳಿ ದುಡ್ಡ ಮನ್ಯಾಗಿದ್ದು ಹೋದು ಎಲ್ಲ ಕಾಲ್ ಬಂದ ನೋಕ.
ಏ ನನ್ಗ್ ಗೊತ್ತಿಲ್ಲಪ್ಪ, ರೊಕ್ಕನ ನೋಡಿಲ್ಲ.
ಯಾವ್ದಾದ್ರು ಹಿಂದಿಡ್ ಬಗೆಹರಿಸಪ್ಪ ಅಣ್ಣ ಹೊಕ್ಕನು.
ಮುತ್ಯಾರ ನಿಮ್ಗೆ ಕೊಡಬೇಕ್ರಿ ನಾವೀಗ, ನಿಮ್ಗೆ ಕೊಡ್ಲಾರ್ದ ನಿಮ್ಮನ್ನ ಹೊರಗೆ ಬಿಡಂಗ ಇಲ್ಲ ನಾವ.
ನಮಗ್ ದಕ್ಷಿಣ ಬ್ಯಾಡಪ್ಪ ನಮಗ.
ಯಪ್ಪ ಸುಮ್ ಕುಂದ್ರಿ ಮುತ್ಯಾರ. ಅಲ್ಲಿ ಹೋಗ್ ಬೆಳ್ಳಿ ದುಡ್ಡು ಎಲ್ಲಿ ಹೋಗುವ?
ಏ ನಾನ್ ನೋಡಿಲ್ಲಪ್ಪ, ರೊಕ್ಕನ ಗೊತ್ತಿಲ್ಲ. ಅವ್ ನೀ ಎಲ್ಲಿಟ್ಟಿಯೋ ಗೊತ್ತಿಲ್ಲ, ಎಟ್ಟಿದ್ದು ನಾನು ನೋಡಿಲ್ಲ ಕುರ್ನ.
ನಿನ್ನ ಗತ್ತ ಬಾಳ ದಿನ ನನಗೆ ಗೊತ್ತಾಗಿ. ಒಟ್ಟು ಮನ್ಯಾನ ಬೆಳ್ಳಿ ದುಡ್ಡ ಏನೈತಿ ಬಂಗಾರ ಮಾನಿ ಬಂಗಾರ 2 ತೊಲಿ ಬಂಗಾರ ಹೋತ, ಮಾನ್ಯದ್ರ ಅರ್ಧ ಕಿಲೋ ಬೆಳ್ಳಿ ಇತ್ತ, ಬೆಳ್ಳಿ ಹೋತ. ಒಟ್ಟು ನೀ ಅಲ್ಲಿ ನೀನ್ ಹೆಂಡತಿ ತವ್ರ ಮನೆಗೆ ಓದೋದು ಕೊಡ್ಲಾಕತ್ತಿ, ನನಗೆಲ್ಲ ಗೊತ್ತಾಗ್ಲಾಕತ್ತೈತಿ ಅದ.
ಯಾವ್ದೆಲ್ಲ ನನ್ ಮುಂದೆ ಯಾಕಪ್ಪ, ನನ್ ಬಿಟ್ಬಿಡ್ರಿ ಅದೆಲ್ಲ.
ಮುತ್ಯಾರ ಸುಮ್ ಕುಂದ್ರಿ, ನಿಮ್ಮ ಸಮ್ಮುಖದಾಗ ಆಲಿದ ನ್ಯಾಯ, ಸುಮ್ ಕುಂದ್ರಿ ನೀವು.
ಸುರ್ಕೋದಿಪ್ಪ, ಅವ್ರು ಅವ್ರು ಜಗಳ ಅನ್ಸಿದ್ ನನ್ನ ಮುಂದೆ ಜಗಳ ಆಡತ್ತಾರೆ ಇವ್ರು. ತಮ್ಮ ಊಟ ಮಾಡ್ತಿದ್ದಿ ಕಳ್ಸತ್ ನಾ ಮಾಡೀನಿ. ಈ ತಮ್ಮ ಮನೆ ರಾಡಿ ತಗೊಂಡ್ ಕೂತ್ರಲ್ಲ ಅವ್ರು.
ಏ ಮರ, ನೀ ಬೆಳಿ ದುಡ್ಡು ಇಟ್ಟಿದ್ದ ನನಗ್ ಗೊತ್ತಾ ಇಲ್ಲದ? ಎಲ್ಲಿ ಬಾ ನನಗೇನ್ ಕುಣ?
ಏ ತಮ್ಮ, ಇದ್ರ ಕೊಟ್ಟು ಬಿಡು ಅವಂಗ, ಸುಮ್ಮನೆ ಯಾಕ ಅವಂಗ ಬಾಯಿಗತ್ತಿ?
ಏ ಇಲ್ರಿ ಮುತ್ಯಾರ, ನಾ ಎಲ್ ತಗೊಂಡ್ರ ನಾ ಬೆಳ್ಳಿ ದುಡ್ಡನ ಗೊತ್ತಿಲ್ಲ ನನಗೆ.
ಮುತ್ಯಾರ ಅವಂಗ ಹೇಳಿ ಇಟ್ಟಿಲ್ರಿ ನಾ ತುರ್ನ. ಅಲ್ಲಿ ಒಂದು ಜಗಲಿ ಬಲ್ಲಿ ಒಂದು ಮಾನ ಐತ್ರಿ, ಆ ಮಾನದ ಬಲ್ಲಿ ಇದ್ರಾಗ್ರಿ ಸಂದಕದ ಬಡ್ಡ್ಯಾಗ ಇಟ್ಬಿಟ್ಟಿದೇನ್ರಿ ನಾ.
ನೋಡ್ರಿ ಮುತ್ಯ, ಅವ್ರು ಹೇಳಲಿಕ್ಕೆ ನನಗೆ ಹೆಂಗ್ ಗೊತ್ತಾಕತ್ರಿ?
ಇವೇನ್ ಮನುಷ್ಯರ ಮಕ್ಳು ದನದ ಮಕ್ಳು ಮರ ಹೇಳಿ ಸಾಕಲ್ಲ ಅವ್ರಿಗೆ. ನೀ ಚೇಂಜ್ ಮಾಡಿ ತಾಕೀತ್ ಮಾಡಿದ್ರು ಬಿಡವಲ್ರಪ್ಪ ಎಲ್ಲಾರು ಜಗಳಾರು. ಹೋಗ್ರಿ ಬರ್ತೀರಪ್ಪ ಅಲ್ಲಿಗೆ ನಾ.
ಅದಕ್ಕೆ ಮತ್ತೆ ಹೇಳಕತ್ತಾರ ಏನ್ ಇವತ್ತು ಮತ್ತ? ಏ ಏನು ನಿಮ್ಮ ಕಿಲಾಪ್ ಏರ್ಸುತ್ತ ಮಕ್ಕಳ, ನಿಮ್ದು ಏನಿಲ್ಲ ಇಲ್ಲಿ ಪತ್ರಾಸದಾಗ?
ಏ ಹೇಳ್ರಪ್ಪ, ನೀವು ಎಲ್ಲಿಯಾರು ಬಂದ್ರಿ ಎದ್ದಾರ ಏನ್ ಹೊರಗೆ ನಡ್ರಿ ಕಡೆ.
ಏನ್ಲೇ ಮಕ್ಕಳ, ಏನ್ ನಿಮ್ ಜಗಳ ದಿನ ಇದೆ? ಆ
ನಿಮ್ದು ಏನಪ್ಪ ಇಬ್ರು ಅಣ್ಣ ತಮ್ಮ ತಿಳಿಯವಲ್ಲ ನಿಮ್ದು?
ಏ ಮರ ತಿಳಿಲಾಕ ಮತ್ತೆ ಸುಮ್ಮ ಕುಂದ್ರಿ ನೀವು.
ನಾ ಹೊಕ್ಕನಿಪ್ಪ,
ಯಪ್ಪೋ ನಿಮ್ ಕಾಲ ಬೀಳಿನ ಸುಮ್ ಕುಂದ್ರಿ, ಒಂದ್ 5 ಮಿನಿಟ್ ಕುಂದ್ರಿ.
ನೋಡ್ ಬೆಳಗ ನೀರ್ ಹಾಸಿ
ನಾನು ನೋಡ್ರಿ ನೋಡ್ರಿ ಏನಾಗೈತೆ ಅಂದ್ರಿ, ಸ್ವಾಮಿಗಳನ್ನ ಕರ್ಕೊಂಡ್ ಬಂದೇವ್ರಿ. ಆ ಕಡೆ ಹಿಮಾಲಯ ಪರ್ವತದಿಂದ ಆ ಕಡೆ ದೂರ ಇರ್ತಾವ್ರಲ್ಲ, ಅಲ್ಲಿಂದ ಕರ್ಕೊಂಡ್ ಕಂಡಾಡಿ ತ್ರಾಸ್ ತಗೊಂಡ್ ಕರ್ಕೊಂಬಂದ ನಮ್ ಕಾಡಾಟ ಹತ್ತೈತಿರ್ಲ ಮೊದ್ಲ. ಪಾದ ಹಾಕ್ಸೇವ್ರಿ ಮನ್ಯಾಗ, ಎಲ್ಲ ಚಲೋ ಆಗೈತಿ, ಎಲ್ಲ ಮುಗ್ದೈತ್ರಿ. ಸ್ವಾಮಿಗಳಿಗೆ ಊಟ ಮಾಡ್ಸೇವಿ, ಎಲ್ಲ ಮಾಡ್ಸೇವ್ರಿ.
ಹ್ಞೂ
ಆ ಮನ್ಯಾಗ 100 ಬೆಳ್ಳಿ ದುಡ್ಡುಗಳದಾವಲ್ರಿ, ಅವು ತೆಗೆದಿಟ್ಟದ್ರಿ ಮನ್ಯಾಗ. ಇವ್ ಒಟ್ಟು ಎಸ್ಕೇಪ್ ಮಾಡ್ಬಿಟ್ಟಾನ್ರಿ. ಎಲ್ಲಿ ಹಂಪರ್ ಅಳಗಾಲ ಹೆಚ್ಚಾನೋ ಏನ್ ಮಾಡ್ಯಾನೋ ನೋಡ್ರಿ, ಒಟ್ಟ ಇಲ್ಲ ಇಲ್ರಿ ಅವ.
ಯಾರ್ ನಿಮ್ ತಮ್ಮ?
ನನಗ್ ದಕ್ಷಿಣ ಬ್ಯಾಡಪ್ಪ, ನಾ ಹೊಕ್ಕನ್ ಕಳ್ಸ್ಕೊಡ್ ನಾನು.
ಏನ್ರಿ ಕಿಲಾಪ್ ನಿಮ್ದು?
ಗಪ್ರಿ ಮತ್ತಾರ ನಿಮ್ ಕಾರ್ ಬರ್ತೀನಿ, ಗಪ್ರಿ ಕುಂದ್ರಿ.
ಏ ಬೆಳ್ಳಿ ದುಡ್ಡು ಇಟ್ಟಾವತ್ತಪ್ಪ ನಿಮ್ಮ ಅಣ್ಣ, ಎಲ್ಲಿ ಇಟ್ಟಿದ್ರ?
ಏ ಎಲ್ಲಿ ಬೆಳಿ ದುಡ್ಡ್ರಿ? ಏ ನಮ್ಮ ಮನ್ಯಾಗ ತೊಂಗುಡ್ ರೊಟ್ಟಿ ಸಿಗೋಲಾಗ್ಯಾವ, ಬೆಳಿ ದುಡ್ಡ ಸುಮ್ಮ ಹೇಳತಾನ್ರಿ ಅವ.
ನಿಮ್ಮ ಅಣ್ಣ ನೀರು ಹೇಳಪ್ಪ, ನಾನು ಕಳ್ಸಿಕೊಡ್ರಿ ನೀರ ಅಂತ, ಬಾ ದೂರ ಹೋಗ್ಬೇಕಿನ.
ಏ ಇಲ್ಲ ಗಬ್ರಿ ಮುತ್ಯಾರ, ನೀವು ಎಲ್ಲಾ ಕರೆ ವಿಷಯ ಕಚ್ಚೆ ಹೋಗಾತ್ರಿ, ಇನ್ನಾಕರ ಇಡ್ಲಾರ್ದ ಇಟ್ಟನ ಹೇಳತ್ತಾನ್ರಿ ನನಗ.
ಏ ಇಡ್ಲಾರ್ದ ಏನ್ ಇಟ್ನ ಇಟ್ನ ಅಂತ ಹೇಳ್ತಾರೋ ಅನಾರ.
ಹಾ
ಮನ್ಯಾಗ 100 ಬೆಳ್ಳಿ ದುಡ್ರಿ, ಆ ಕೆಂಪ್ ಅರ್ಬ್ಯಾಗ ಹಾಕಿ ಬಿಗ್ತಾ ಬಿಗದ್ಕ್ಯಂದ ಅಲ್ಲಿ ಜಗಲಿ ಮೇಲೆ ಮಾನ್ಯಾಗ ಸಂದಕದ ಬಡ್ಡ್ಯಾಗ ಇಟ್ಟನ್ರಲ್ಲ.
ಹಾ
ಇವ್ ಏನ್ರ ಒಂದ್ ಎಲ್ಲಿ ಹಂಪರ್ದಾನ ಅಳಗಾಲ ಹಚ್ಚಿ ಬಂದಾನ ಆತುರ್ನ.
ಹೋಗಲೇ, ಎಲ್ಲಿ ಮಾಡ್ಯಾಕ ಪಾಣ್ಯಾಗ ಇಟ್ಟ ಹುಡ್ಕ್ಯಾಳ ಹೋಗ, ಹಿಂಗ್ಯಾಕ್ ನಿಂದಿರ್ತಿ?
ಏ ಮನಿ ಎಲ್ಲ ಸ್ವಚ್ಛ ಮನಗನ ಹುಡುಗಿ ಒಟ್ಟು ಕರಡಿಗಟ್ಲೆ ಮಾಡಿ ಇಟ್ಟನ್ರಿ. ಈ ಗುರುಗಳು ಬರ್ತಾರ ನನ್ನ.
ಹಾ
ಏನ್ 1 ರೂಪಾಯಿ ಸಿಕ್ಕಿಲ್ರಿ ನನಗ.
ಆ ಒಟ್ಟು ಎಲ್ಲ ಹುಡುಕಿ ಅಂದ್ ಬಳತ್ ಚೆಲ್ಬಿಟ್ಟಿನ.
ಕೇಳಿಬಿಟ್ರಿ ನಾನು.
ಆ ಜಗಲಿ ಮೇಲೆ ಮಾನ್ಯತ್ಲ, ಆ ಮಾನ್ಯದ ಹುಡುಗಿನ
ಏ ಅಲ್ಲಿದ್ ಹುಡುಗಿಲ್ಪ.
ಏ ಬಾರ, ನಾವ್ರು ಹುಡ್ಕ್ಯಾಟ ಇರೋ ಬಾ, ಹೋಗಿ ಬಾ ಈ ಕಡೆ. ಲೇ ಲೇ ಹುಡ್ಕ್ಯಾಡ್ದೇವ್, ಇಲ್ಲ ಇಲ್ಲ ಅಂತ.
ಕೆಂಪ್ ಅರಿಬಿತ್ರಿ.
ಹಾ
ಕೆಂಪ್ ಅರಿಬ್ಯಾಗ 100 ಬೆಳ್ಳಿ ದುಡ್ಡ, ಅವು ಬೆಳ್ಳಿ ದುಡ್ಡು ಹಾಕಿ ಕಟ್ಟಿಕ್ಯಂದ ಅಲ್ಲಿ ಜಗಲಿ ಮೇಲೆ ಮಾನ್ಯಾಗ ಸಂದಕದ ಬಡ್ಡ್ಯಾಗ ಇಟ್ಟಿದ್ನ.
ಹಾ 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 ಇಲ್ಲ ಇಲ್ಲ, ಮತ್ ಸುತ್ತ ಎಲ್ಲ ಹುಡ್ಕ್ಯಾಡ್ ಬಂದೇವ್ ಈಗ.
ಸಂದಕದ ಬಡ್ಡ್ಯಾಗೂ ಇಲ್ಲ.
ಎಲ್ಲ ಇಲ್ಲ.
ಇನ್ ನಿಮ್ ಕಿಸೆ ಚೆಕ್ ಮಾಡೋದು ಅಟ್ಟ ಉಳ್ದತ್ತೆ.
ನೋಡ್ ನಿಮ್ಮ ಚಿಕಿತ್ಸೆ ತೆಗಿಯೋ ನೀನು, ತೆಗಿಯೋ ಬಡ ಬಡ ತೆಗಿಯೋದು ಹೋಗಿ ಹೊರಗ.
ಏ ನಾನ್ ಬೇಕಾದ್ರೆ ನೋಡ್ಕೊರ್ಲೆ ನೋಡ್ರಿ.
ಸ್ವಾಮಿ ಇಬ್ಬರು ನೋಕಾರ ಚೆಕ್ ಮಾಡ್ಯಾವ. ನೀ ಕೈ ಎತ್ ಕೈ, ಮ್ಯಾಕ್ ಎತ್ ಕೈ, ಮ್ಯಾಕ್ ಎತ್ ಕೈ.
ಚೆಕ್ ಮಾಡ ಸ್ವಾಮಿ, ಕಿಶಾಕ ಹಾಕಿ
ಯಪ್ಪೋ ಮುತ್ಯಾರ ಅವ್ರಿಗೆ ಯಾಕ್ರಿ ಅವ್ರು ಏನು ನಾ ಕರ್ಕೊಂಬಂದೆ ಅವ್ರನ್ನ.
ನೀ ಎಂತ ಬೇರೆ ಕಟ್ಟಿಟ್ಟಿ
ಯಪ್ಪೋ ಕೆಂಪ್ ಅರ್ಬಿದ.
ಇಲ್ಲನ?
ಹಾ.
ಏ ಹೌದಾ ನೋಡ್, ಮತ್ ಸ್ವಾಮಿ ಐತದ.
ಯಪ್ಪೋ, ಇದಾವ ನಾನು ಕೆಂಪರಿಗೆ ಇದಾವ್ರಿ.
ಅವ್ನ್ ಕ್ಯಾಂಪ್ ಬೇರೆ ಬೇರೆ ಹಾಕ್ಯಾನ ಸ್ವಾಮಿ.
ಸ್ವಾಮಿ ಏನ್ ಬೇಕಿದ ಇವ?
ನಾನು 100 ಬೆಳೆ ದುಡ್ಡು ಇದಾವ್ರಿ. ಯಪ್ಪೋ.
ಹಾ.
ಏ ಸ್ವಾಮಿನ ತುಳು ಮಾಡ್ಯಾನ ನಿಮ್ ಮನ್ಯಾಗ ಬಂದಿದ್ರ.
ಸ್ವಾಮಿನ ಎಟ್ಟು ಬೇಕಿದಲ್ಲ ಇವ.
ಯಪ್ಪು, ಅದಾವ್ರಿ.
ಏ ಬಂಗಾರದ ಕಾಣ್ತದ.
ಬೆಳ್ಳಿ ದುಡ್ಡು ಅದಾವ್ರಿ.
ದುಡ್ಡ ತಮ್ಮನ ಮೇಲೆ ಸುಳ್ಳ ಹಾದೆ ಇಲ್ಲ ಬಿಟ್ಟು ಸ್ವಾಮಿ ತಗೊಂಬಂದಿಲ್ಲ, ಇವನ ತುಳು ಮಾಡ್ಯಾನ.
ಇಲ್ರಿ, ಇವು ಸ್ವಾಮಿಗಳದ್ದು ಭಾಳ ಪವಾಡ ಹೇಳಿದ್ರ. ಪವಾಡ ಹೇಳ ಮನ್ಯಾಗ ಕಾಲು ಹಾಕ್ಬೇಕಂತೇಳಿ ತಂದೆವು. ಇವ್ರು ಹಿಂಗೆ ಮಾಡ್ತಾರ ನಮಗೇನು ಗೊತ್ತ್ರಿ? ಇನ್ನಾಕಾರ ನಮ್ಮ ಹುಡುಗನ ಮ್ಯಾಗ ನಾ ಸಂಶಯ ಮಾಡ್ಕ್ಯಂದ ನಮ್ಮೊಳಗೆ ಜಗಳ ಹತ್ತಿತ್ರಿ ಈಗ.
ಯಪ್ಪ ಪುಣ್ಯಾತ್ಮ, ನಮ್ಮ ಮನ್ಯಾಗ ಕಾಲ್ ಹಾಕಿ ಹೋಗತ್ತೇಳಿ ಕರ್ಕೊಂಬಂದವ್ ನೀನ.
ಮತ್ತ ಅವ್ನ್ ಕರ್ಕೊಂಬಂದ್ರ ನಿನಗೆ ತುಳು ಮಾಡದ ನಾವ ಕಾರ್ ಹಾಕಂದ್ರ ಬರೀ ತುಳು ಮಾಡಕ್ ಬಂದಿ ಸ್ವಾಮಿನಿ. ಏ ಸ್ವಾಮಿ ಒಳಗ್ ತಗೊಂಡ್ ನಡಿ, ಹಾಕಿ ಕೊಡೋಣ ಅವ್ನು.
ನಡ್ರಿ ಒಳಗ. ಹೋಗ್ರಿ, ಅವ್ನ ಹಾಕಿ ಒಳಗೆ.
ನಡಿ ಒಳಗ.
ಹೋಗ್ರಿ, ಹೋಗ್ರಿ ಸ್ವಾಮಿ.
ಏ ಲಪುಟ್ ಸ್ವಾಮಿನ ತಗೊಂಬಂದ್ರಿಪ್ಪ ನೀವು.
ಸ್ವಾಮಿ ತಗೊಂಬಂದ್ ಇದು ನೋಡಪ್ಪ.
ಗುಂಗುರ್ ಗುರು ಸ್ವಾಮಿ ನೋಡಲ್ಲಿ.
ಇಂಥ ಸ್ವಾಮಿನ ತರ್ಲಾಕ್ ಹೋಗ್ಬ್ಯಾಡ್ರಿ ಇನ್ನ. ಇವ್ನ ಮಸೂತಿ ಮಾಡಿ ಹೋಗಾನ, ಮಸೂತಿ ಮಾಡಿ.
ಓ, ಗೊತ್ತಲ್ಲ ಇವು.
ನೋಡಿದ್ರ ಹೆಂಗ್ ಹಾಕೊಂಡ್ ಬಂದಾನ ಇದನ್ನ.
ಏ ಅಣ್ಣ, ಅವ ಮೊದಲ ಬೋಳ್ಸಿ ತಲಿ ಹಾಕೊಂಡ್ ಬಂದಾನ, ನಮ್ಮನ್ನ ಪೂರಾ ಬೋಳಿಸಿ ಹೋಗ್ಲಾಕ್ ಬಂದಾನವ.
ಏ, ಗೊತ್ತಾಗ್ಲಿಲ್ಲ ಮರ.
ಅಂತ.
ನಡಿ, ಬರ್ರಿ ಬರ್ರಿ, ಚಾದ ಕುಡ್ದು ಹೋತ್ರಿ.
ನಡ್ರಿ ನಡ್ರಿ ಬರ ಚೆನ್ನಾಗಿ ಒಳಗ್ ನಡ್ರಿ.